ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೆ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮೂರನ್ನಳೆದ ಆರನ್ನ ಮೆಟ್ಟಿ ನಿಂತ ಆರೂಢ ಗುರುವಿನ ಮಹಿಮೆಯಲ್ಲಿ ಇವತ್ತಿನ ದಿನ ಭಕ್ತನ ಅಂಧತ್ವವನ್ನು ಹೋಗಲಾಡಿಸಿ ಭಕ್ತನನ್ನು ಸಂಕಷ್ಟದಿಂದ ಪಾರ ಮಾಡಿದ ಮಹಿಮೆಯನ್ನು ನೋಡೋಣ. ಹುಬ್ಬಳ್ಳಿಯಲ್ಲಿ ಪ್ಲೇಗ್ ಬೇನೆಯನ್ನು ಮಾಡಿದ ಅವ ಅನಾಹುತದ ವಿಷಯವನ್ನು ಈ ಹಿಂದೆ ವಿವರಿಸಲಾಗಿದಷ್ಟೇ. ಆ ಕಾಲದಲ್ಲಿ ಹುಬ್ಬಳ್ಳಿಯಲ್ಲಿ ಜೀವಣ್ಣವೆಂಬ ಹೆಸರಿನ ನೇಕಾರನೊಬ್ಬ ಸಿದ್ಧ ಆಶ್ರಮದ ಭಕ್ತನಾಗಿ ಬಾಳುತ್ತಿದ್ದನು. ಆತನು ಮನೆತನದಿಂದ ತುಂಬ ಬಡವನಾಗಿದ್ದನು. ತಾನು ದಿನನಿತ್ಯ ದುಡಿದು ಸಂಪಾದಿಸಿದ ಅಲ್ಪ ಹಣದಿಂದಲೇ ಹೆಂಡತಿ ಇಬ್ಬರು ಮಕ್ಕಳನ್ನು ಹೋಗೋ ಹೇಗೋ ಮಾಡಿ ಅವನು ಸಾಕಿಕೊಂಡು ಜೀವನವನ್ನು ನಡೆಸುತ್ತಿದ್ದನು. ಪ್ರಾರಬ್ಧ ಕರ್ಮದಿಂದ ಜೀವಣ್ಣನಿಗೂ ಪ್ಲೇಗ್ ಬಂದು ಬಿಟ್ಟಿತ್ತು. ಆತನ ಹೆಂಡತಿ ಮತಿಗಾಣದೆ ಸಿದ್ಧಾಶ್ರಮಕ್ಕೆ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿದಳು ಮತ್ತು ಗಂಡನಿಗೆ ಪ್ಲೇಗ್ ಬೇನೆ ಬಂದಿರುವುದನ್ನು ಗುರುಗಳಿಗೆ ತಿಳಿಸಿ, ದುಡಿದು ಹಾಕುವ ಗಂಡನಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ತಾನು ಮಕ್ಕಳನ್ನು ಕಟ್ಟಿಕೊಂಡು ಕೆರೆ ಹಾರಬೇಕಾಗುವುದೆಂದು ಹೊರತು ಬೇರೆ ಉಪಾಯವಿಲ್ಲವೆಂದು ಗುರುಗಳ ಹತ್ರ ಹೇಳಿದಳು. ಅದಕ್ಕಾಗಿ ತನ್ನ ಮೇಲೆ ಕೃಪಾದೃಷ್ಟಿ ಬೀರಿ ತನ್ನ ಗಂಡನಿಗೆ ಈ ಒಂದು ಕಣ್ಣು ಬೇ ಬೇನೆಯಲ್ಲಿರ್ತಕ್ಕಂಥ ಆ ಒಂದು ಪ್ಲೇಗ್ನಿಂದಾಗಿ ಕಣ್ಣು ಕುರುಡುತನಾಗಿರ್ತದೆ, ಬೇಗನೆ ಗುಣವಾಗುವಂತೆ ಅನುಗ್ರಹಿಸಬೇಕೆಂದು ಪರಿಪರಿಯಾಗಿ ಗೋಳಾಡುತ್ತಾ ವಿನಂತಿಸಿಕೊಂಡಳು. ಗುರುಮೂರ್ತಿಗಳಿಗೆ ಅವಳ ಗೋಳನ್ನು ಕೇಳಿ ಕನಿಕರವೆನಿಸಿತು. ಕರುಣಾಮೂರ್ತಿ ಮೊದಲೇ ನಮ್ಮ ಸಿದ್ಧಾರೂಢರು. ಅವರು ಆ ತಾಯಿಗೆ ಸಾಂತ್ವನ ಹೇಳುತ್ತಾ, ಅಮ್ಮ ನೀನು ದುಃಖಿಸಬೇಡ, ಗುರುವಿನ ಮೇಲೆ ಭಾರ ಹಾಕಿ ಶಿವನಾಮ ಸ್ಮರಣೆ ಮಾಡುತ್ತಾ ನಿನ್ನ ಗಂಡನ ಆರೈಕೆ ಮಾಡು, ಪರಮಾತ್ಮನ ದಯೆಯಿಂದ ನಿನ್ನ ಕಂಟಕವು ದೂರವಾಗುವುದು ಎಂದು ಧೈರ್ಯ ಹೇಳಿ ಕಳಿಸಿದರು. ಗುರುವಾಜ್ಞೆಯಂತೆ ಅವಳು ದೇವರನ್ನು ನಂಬಿ ಪತಿಯನ ಉಪಚಾರ ಕಾರ್ಯದಲ್ಲಿ ನಿರತಳಾದಳು. ಅವಳ ಆರೈಕೆಯಿಂದ ಜೀವಣ್ಣನ ಆರೋಗ್ಯವೇನೋ ಸುಧಾರಿಸಿತು. ಆದರೆ ಪ್ಲೇಗ್ ಬೇನೆಯ ಕ್ರೂರ ಹೊಡೆತದಿಂದಾಗಿ ಆತನ ಎರಡೂ ಕಣ್ಣುಗಳು ಕಾಣದಂತಾಗಿತ್ತು. ಈಗ ಆ ಸಾಧ್ವಿಗೆ ಮತ್ತೆ ದಿಗಿಲಾಯಿತು. ಬೇರೆ ಉಪಾಯವೇ ಕಾಣದೆ ಕುರುಡನಾದ ಗಂಡನನ್ನು ಕೈ ಹಿಡಿದುಕೊಂಡು ನಡೆಸುತ್ತಾ ಸಿದ್ಧಾಶ್ರಮಕ್ಕೆ ಕರೆದುಕೊಂಡು ಬಂದಳು. ತಂದೆ, ನನ್ನ ಗಂಡನ ದೃಷ್ಟಿಯೇ ಹಿಂಗಿ ಹೋದರೆ ಮುಂದೆ ನಾವು ಜೀವಿಸುವ ಬಗ್ಗೆ ಹೇಗೆಂದು ಸಿದ್ಧಾರೂಢರ ಪಾದ ಹಿಡಿದು ಗೋಳಾಡಿದಳು. ಕುರುಡನಾದ ಜೀವಣ್ಣನಿಗೆ ಜೀ ನನಗೆ ದೃಷ್ಟಿ ದಾನ ಮಾಡು, ಉದ್ಧರಿಸು ಗುರುನಾಥ ಎಂದು ಗುರುಗಳ ಪಾದ ಹಿಡಿದು ಅಳುತ್ತಿದ್ದನು. ಇಲ್ಲಿ ನಮ್ಮ ಯಾವುದೇ ನಶ್ವರವಾದ ಸಂಬಂಧಿಕರು ಕೂಡ ನಮ್ಮ ಕಣ್ಣು ಒಂದು ಸರಿ ಹೋದರೆ ವಾಪಸ್ ತಂದು ಕೊಡಂಗಿಲ್ಲ. ಆದರೆ ಕರುಣಾಮೂರ್ತಿ ಸಿದ್ಧಾರೂಢರು ಇಲ್ಲಿ ಕಣ್ಣನ್ನು ಕರುಣಿಸುತ್ತಾರೆ ಭಕ್ತನಿಗೆ. ಆಗ ಗುರುಗಳಿಗೆ ಮತ್ತೆ ಆ ದಂಪತಿಗಳ ಮೇಲೆ ಕನಿಕರ ಉಂಟಾಯಿತು. ಅವರು ಜೀವಣ್ಣನಿಗೆ ಸಾಂತ್ವನ ಹೇಳುತ್ತಾ, ಜೀವಣ್ಣ ಅಳಬೇಡ, ಇದು ನಿನ್ನ ಪೂರ್ವ ಜನ್ಮದ ಕರ್ಮದ ಫಲ, ಅದನ್ನು ಅನುಭವಿಸಲೇ ತೀರಿಸಬೇಕಿತ್ತು. ಈ ಬಟ್ಟೆಯನ್ನು ತೆಗೆದುಕೊಂಡು ಅಂದ್ರ ನೋಡು, ಪೂರ್ವ ಜನ್ಮದ ಕರ್ಮ ಕೂಡ ಈ ಜನ್ಮದಲ್ಲಿ ಅವನು ಅನುಭವಿಸುತ್ತಿದ್ದಾನೆ. ನಾವು ಯಾವ ಹಿಂದಿನ ಜನ್ಮದಲ್ಲಿ ಏನು ಕರ್ಮವನ್ನು ಮಾಡಿ ಬಂದಿದ್ದೀವೋ ಅದೇ ಈ ಜನ್ಮದಲ್ಲಿ ಅನುಭವಿಸುತ್ತಿದ್ದೇವೆ. ಈ ಜನ್ಮದಲ್ಲಿ ಒಳ್ಳೆಯ ಕರ್ಮವನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಅದನ್ನೇ ಅನುಭವಿಸುತ್ತೇವೆ. ಪಾಪ ಕೃತ್ಯವನ್ನು ಮಾಡಿದರೆ ಪಾಪ ಯೋನಿಯಲ್ಲಿ ಜನ್ಮಿಸಿ ಪಾಪ ಕಾರ್ಯವನ್ನು ಮುಂದಿನ ಜನ್ಮದಲ್ಲಿ ಆಗುತ್ತವೆ. ಆದರೆ ಆರೂಢರಲ್ಲಿ ಏನನ್ನ ಕೇಳಿಕೊಳ್ಳೋದೆಂದರೆ, ನಾವು ನೀವೆಲ್ಲರೂ ಇನ್ನೊಂದು ಜೀವಿಗೆ ಜನ್ಮವನ್ನು ಕೊಡದೆ ನಾವು ಕೂಡ ಇನ್ನೊಂದು ಜನ್ಮವನ್ನು ಪಡೆಯದೆ ಇದೇ ಜನ್ಮ ಕಡೆಯದಾಗಲೆಂದು ಆರೂಢರ ಸ್ಮರಣೆಯನ್ನು ಮಾಡಬೇಕು. ಮತ್ತೊಂದು ಜನ್ಮ, ಹಿಂದಿನ ಜನ್ಮ ಹೆಂಗಿದವು, ಯಾವ ಕರ್ಮ ಐತೆ ಅಂತ ಗೊತ್ತಿಲ್ಲ. ಆದರೆ ಪೌ ಪೂರ್ವ ಜನ್ಮದ ಕರ್ಮ ಜೀವನನಿಗೆ ಬಂದ ವ್ಯವಸ್ಥಿತ ನಮಗೂ ಬರಬಹುದು. ಬರದ ಹಾಗೆ ಆರೂಢರ ಸ್ಮರಣೆಯನ್ನು ಮಾಡುತ್ತಾ ನಮ್ಮ ಪಾಪವನ್ನು ಕರ್ಮವನ್ನು ಕಳೆದುಕೊಳ್ಳುತ್ತಾ ಪುಣ್ಯವನ್ನು ಸಂಪಾದನೆ ಮಾಡಿ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋದ್ರಲ್ಲಿ ನಾವು ನೀವೆಲ್ಲ ನೋಡೋಣ. ಒಂದು ಬಟ್ಟೆಯನ್ನು ಕೊಡುತ್ತಾರೆ ಸಿದ್ಧಾರೂಢರು. ಇದನ್ನು ನೀನು ಎರಡೂ ಕಣ್ಣುಗಳಿಗೆ ಕಟ್ಟಿಕೊಂಡು ಇಂದು ಸಾಯಂಕಾಲದವರೆಗೆ ಅನನ್ಯ ಭಕ್ತಿಯಿಂದ ಶಿವನಾಮ ಸ್ಮರಣೆ ಮಾಡುತ್ತಾ ಕುಳಿತುಕೋ. ಹೊತ್ತು ಮುಳುಗುವುದರ ಒಳಗಾಗಿ ಯಾವ ಕಾರಣಕ್ಕೂ ಇದನ್ನು ಬಿಚ್ಚುವ ಗೋಜಿಗೆ ಹೋಗಬೇಡ. ನಿನ್ನ ಅಂಧತ್ವವು ಹರಿದು ಹೋಗುವ ಯೋಗವಿದ್ದರೆ ಇಂದೇ ನಿನ್ನ ದೃಷ್ಟಿಯನ್ನು ಸಂಪ ಸಂಪಾದಿಸುವೆ ಎಂದು ಆಶೀರ್ವಾದ ಮಾಡಿ ಒಂದು ಬಟ್ಟೆಯನ್ನು ಕೊಟ್ಟರು. ಜೀವಣ್ಣನ ಹೆಂಡತಿ ಆ ಬಟ್ಟೆಯನ್ನು ಗುರುವಾಜ್ಞೆಯಂತೆ ಆತನ ಕಣ್ಣುಗಳಿಗೆ ಕಟ್ಟಿದಳು. ಆ ದಿನ ಪೂರ್ತಿ ಆಗುವವರೆಗೂ ದಂಪತಿಗಳಿಬ್ಬರು ಶಿವನ ಸ್ತೋತ್ರವನ್ನು ಮಾಡುತ್ತಾ ಕಾಲ ಕಳೆದರು. ಹೀಗೆ ಭಕ್ತ ಮಾರ್ಕಂಡೇಯನಿಗೂ ಕೂಡ ಹದಿನಾರು ವರ್ಷ ಆಯುಷ್ಯ ಎಂದು ಹೇಳಿರ್ತಾರೆ. ಅಲ್ಪ ಆಯುಷ್ಯ, ಮಹಾಜ್ಞಾನಿಯ ಮಗ ಇರ್ತಾನೆ ಅಂತ ಹೇಳಿರ್ತಾರೆ. ಆದರೆ ಈ ಮಾರ್ಕಂಡೇಯ ಋಷಿಯು ಕೂಡ ಹದಿನಾರನೇ ವರ್ಷ ವಯಸ್ಸು ತುಂಬುತ್ತಿದ್ರಾಗೇ ಶಿವನಾಮ ಸ್ಮರಣೆಯನ್ನು ಹಗಲು ಇರುಳು ಮಾಡುತ್ತಾನೆ. ಹಗಲು ಇರುಳು ಮಾಡಿದಾಗಲೇ ಶಿವನು ದೀರ್ಘ ಆಯುಷ್ಯವನ್ನು ಕರುಣಿಸುತ್ತಾನೆ. ಅದೇ ರೀತಿ ಈ ಒಂದು ಘಟನೆಯು ಕೂಡ ನಡೆಯುತ್ತದೆ. ಸಿದ್ಧಾರೂಢರು ಇದೇ ಘಟನೆಯನ್ನು ಜೀವಣ್ಣನ ಮೇಲೆ ಅನುಗ್ರಹವನ್ನು ಸಾಕ್ಷಾತ್ ಪರಮಾತ್ಮನ ಅವತಾರಿಯಾಗಿರ್ತಕ್ಕಂಥ ಸಿದ್ಧಾರೂಢರು ಹೇಳಿಕೊಟ್ಟಾರಂದರೆ ಸಾಕ್ಷಾತ್ ಪರಮಾತ್ಮನೇ ಹೇಳುತ್ತಾನೆ. ಜೀವಣ್ಣನಿಗೂ ಕೂಡ ಕಣ್ಣುಗಳು ಬರುತ್ತವೆ. ಗುರುಗಳ ನಾಮಸ್ಮರಣೆಯನ್ನು ಕಾಲ ಬಿಡದೆ, ಇವರು ಒಂದು ಕ್ಷಣವೂ ಬಿಡದ ಹಾಗೆ ಶಿವನಾಮಸ್ಮರಣೆಯನ್ನು ಮಾಡುತ್ತಾ ದಂಪತಿಗಳು ಕುಳಿತು ಬಿಡ್ತಾರೆ. ಗುರುಗಳ ಅಪ್ಪಣೆಯಂತೆ ಹೊತ್ತು ಮುಳುಗಿದ ನಂತರ ಆ ಬಟ್ಟೆಯನ್ನು ಬಿಚ್ಚಿ ನೋಡಿದಾಗ ಜೀವಣ್ಣನಿಗೆ ಜೀವ ಬಂದಂತಾಯಿತು. ಆತನ ಎರಡು ಕಣ್ಣುಗಳನ್ನು ಮೊದಲಿನಂತೆ ಕಾಣತೊಡಗಿದ್ದವು. ದಂಪತಿಗಳಿಗೆ ಇದರಿಂದ ಬಹು ಹರ್ಷವಾಯಿತು. ಜೀವನದ ಉದ್ದಕ್ಕೂ ಮಹಿಮೆಯನ್ನು ಕೊಂಡಾಡುತ್ತಾ ತಮ್ಮ ಜೀವನದ ಉದ್ದಕ್ಕೂ ಅವರ ಸಿದ್ಧಾರೂಢರ ಯತಿಗಳ ಪರಮ ಭಕ್ತರಾಗಿ ಕಾಲ ಕಳೆದರು. ಜನ್ಮವನ್ನು ಕೂಡ ಸಾರ್ಥಕ ಮಾಡಿಕೊಂಡರು. ಗುರುವಿನ ಮೇಲೆ ಭಕ್ತಿಯಿಂದ ಗುರುವಿನ ಚರಣ ಸೇವೆಯನ್ನು ಮಾಡುತ್ತಾ ನಮ್ಮ ನಿಮ್ಮೆಲ್ಲರ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ ಎಂದು ಹೇಳುತ್ತಾ ನನ್ನ ಎಡ ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.